ಚಾರಿಟಬಲ್ ಟ್ರಸ್ಟ್ ವತಿಯಿಂದ 30 ಡೆಸ್ಕ್ಗಳನ್ನು ನಾವು ಇವತ್ತು ಕೊಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯರೆಲ್ಲ ಸೇರಿದ್ದೀರಿ. ಸಮಯದ ಅಭಾವ ಇರೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ನಾನು ತಲೆಬಾಗಿ ಅವ್ರಿಗೆಲ್ಲರಿಗೂ ಕೂಡ ನಾನು ನಮಸ್ಕಾರಗಳನ್ನ ತಿಳಿಸ್ತೀನಿ. ಅದೇ ರೀತಿಯಾಗಿ ಮುಂದ್ಗಡೆ ಪೇರೆಂಟ್ಸ್ ಇದ್ದಾರೆ, ಮಕ್ಕಳು ಇದ್ದಾರೆ, ಎಸ್ಪೆಷಲಿ ಟೀಚರ್ಸ್ ಬಳಗ ಇದೆ, ಎಲ್ಲರಿಗೂ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸ್ತೀನಿ. ನಮ್ಮ ಮೀಡಿಯಾ ಮಿತ್ರರು ಇದ್ದಾರೆ, ಅವ್ರಿಗೂ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸ್ತೀನಿ. ಏನಪ್ಪಾ ಅಂತಂದ್ರೆ, ಈಗ ನಮ್ಮ ಜಬಿ ಸರ್ ಅವರೆಲ್ಲ ಮಾತಾಡ್ತಾ ಇದ್ರು ಶಿಕ್ಷಣದ ಬಗ್ಗೆ ಅಥವಾ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಒಂದು ಸೇವೆಗಳ ಬಗ್ಗೆ. ಈಗಾಗಲೇ ನಾವು ಏನು ಸರ್ಕಾರಿ ಶಾಲೆಗಳಿಗೆ ನಾವು ಏನು ಸೇವೆ ಮಾಡ್ತಾ ಇದೀವಿ, ತಾವೆಲ್ಲ ಕೂಡ ಗಮನಿಸಿರ್ಬೋದು. ನಾವು ಪೇಂಟಿಂಗ್ ಮಾಡೋದ್ರಿಂದ ಹಿಡಿದು ಕಾಂಪೌಂಡ್ ವಾಲ್ಸ್ ಅನ್ನ ಕಟ್ಕೊಡೋದಂತ ಆಗಿರ್ಬೋದು, ಅಥವಾ ಡೆಸ್ಕ್ಗಳನ್ನ ಕೊಡೋದಾಗಿರ್ಬೋದು, ನಲಿ ಕಲಿ ಚೇರ್ಸ್ ಕೊಡೋದಾಗಿರ್ಬೋದು, ಮತ್ತೆ ಅಲ್ಮೆರಸ್ ಕೊಡೋದಾಗಿರ್ಬೋದು, ಟ್ರ್ಯಾಕ್ ಸೂಟ್ ಕೊಡೋದಾಗಿರ್ಬೋದು, ಪ್ರತಿಯೊಂದು ಕೂಡ ನಾವು ಒಂದು ಫಿಸಿಕಲ್ ರಿಸೋರ್ಸಸ್ ಅನ್ನ ಸರ್ಕಾರಿ ಶಾಲೆಗಳಿಗೆ ಕೊಡ್ತಾ ಇದೀವಿ. ಕಾರಣ ಏನಪ್ಪಾ ಅಂತಂದ್ರೆ, ಇವತ್ತು ಖಾಸಗಿ ಶಾಲೆಗಳು ಎಷ್ಟು ಡೆವಲಪ್ ಆಗಿದ್ದಾವೆ, ಸರ್ಕಾರಿ ಶಾಲೆಗಳು ಕೂಡ ಅಷ್ಟೇ ಡೆವಲಪ್ ಆಗ್ಬೇಕು. ಆವಾಗ ತಾನೇ ಈಗೆಲ್ಲ ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರುವಂತ ಎಲ್ಲ ಮಕ್ಕಳು ಕೂಡ BPL ಮಕ್ಕಳು ಅಂತ, ಬಿಲೋ ಪಾವರ್ಟಿ ಲೈನ್. ಸೊ ಎಲ್ಲ BPL ಮಕ್ಕಳು ಕೂಡ ಶಿಕ್ಷಣ ದೊರಕಬೇಕಂತಂದ್ರೆ ಅವ್ರಿಗಿರುವಂತ ಏಕೈಕ ದಾರಿ ಬಂದ್ಬಿಟ್ಟು ಸರ್ಕಾರಿ ಶಾಲೆ. ಅದು ಉರ್ದು ಶಾಲೆನ, ತೆಲುಗು ಶಾಲೆನ, ಕನ್ನಡ ಶಾಲೆನ, ಇಂಗ್ಲಿಷ್ ಶಾಲೆನ, ಅದು ಮುಖ್ಯ ಅಲ್ಲ. ಒಟ್ಟಿನಲ್ಲಿ ಮಗುವಿನ ಭಾಷೆ ಬದಲಾದ್ರೂ ಕೂಡ ಮಗುವಿಗೆ ಶಿಕ್ಷಣ ಅಂತ ದೊರಕುವಂತ ಒಂದು ಸಂಸ್ಥೆಗಳು ಏನಾದ್ರು ಇದ್ದಾವಂತಂದ್ರೆ ಅದು ಸರ್ಕಾರಿ ಶಾಲೆಗಳು ಮಾತ್ರ. ಸೊ ಈಗ ಸರ್ಕಾರಿ ಶಾಲೆಗಳು ಹೆಚ್ಚಾಗಿ ಕಟ್ಟಬೇಕು, ಕನ್ಸ್ಟ್ರಕ್ಷನ್ ಮಾಡಬೇಕು, ಇರೋ ಶಾಲೆಗಳಿಂದ ದೊಡ್ಡ ಶಾಲೆಗಳನ್ನ ಮಾಡಬೇಕು ಅನ್ನುವಂತ ಒಂದು ಜವಾಬ್ದಾರಿ ಅದು ಸರ್ಕಾರಕ್ಕೆ ಬಿಟ್ಟಿದ್ದು. ಆದ್ರೆ ಆಲ್ರೆಡಿ ಇರುವಂತಹ ಶಾಲೆಗಳಿಗೆ ಸೌಲಭ್ಯಗಳನ್ನ ಕೊಟ್ಟು ಅಲ್ಲಿ ಏನ್ ಕಲಿತಾ ಇದ್ದಾರೋ ಆ ಮಕ್ಕಳ ಒಂದು ಶೈಕ್ಷಣಿಕವನ್ನ ಗುಣಮಟ್ಟವನ್ನ ಕಾಪಾಡುವಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲೇನೂ ಇದೆ. ಸೊ ಅಂತ ಜವಾಬ್ದಾರಿಯನ್ನ ನಮ್ಮ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ನಾವು ಮಾಡ್ತಾ ಇದ್ದೀವಿ. ಈಗ ಏನಪ್ಪಾ ಅಂತಂದ್ರೆ, ಈಗ ಇಲ್ಲಿ ಒಂದು ನಮ್ಮ ದೇಶದಲ್ಲಿ ಏನಪ್ಪಾ ಅಂತಂದ್ರೆ, ಈಗ ಎಲ್ಲಾ ಕಡೆ ಕೂಡ ಕಮ್ಯುನಲ್ ಅನ್ನೋದು ಒಂದಿದೆ. ಈಗ ಎಲ್ಲರಿಗೂ ಗೊತ್ತಿರ್ಬೋದು, ಪಕ್ಷ ಯಾವ್ದಾದ್ರು, ರಿಲಿಜಿಯಸ್ ಯಾವ್ದಾದ್ರು, ಕಮ್ಯುನಲ್ ಟೆಂಪರ್ ಅನ್ನೋದು ಜಾಸ್ತಿ ಆಗ್ತಿದೆ. ಕಮ್ಯುನಲ್ ಟೆಂಪರ್ ಅನ್ನ ಕಡಿಮೆ ಮಾಡೋದಕ್ಕೆ ಕೂಡ ಏನ್ ಅಸ್ತ್ರ ಏನಪ್ಪಾ ಅಂತಂದ್ರೆ, ಮೂಲೆ ಮೂಲೆಯಲ್ಲೂ ಎಜುಕೇಶನ್ ಸಿಗ್ಬೇಕು. ಯಾವಾಗ ಪ್ರತಿಯೊಬ್ಬನಿಗೂ ಎಜುಕೇಶನ್ ಸಿಗುತ್ತೋ ಅಲ್ಲಿ ಕಮ್ಯುನಲಿಸಮ್ಗೆ ಅನ್ನೋ ಅವಕಾಶ ಇರೋದಿಲ್ಲ, ಅಭಿವೃದ್ಧಿಗೆ ಅವಕಾಶ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಈಗ ಏನಪ್ಪಾ ಅಂತಂದ್ರೆ, ಇವಾಗ ಮಹನೀಯರು ಹಳೆಯ ಕಾಲದಲ್ಲಿ ನಾವು ನೋಡ್ಕೋ ಶತಮಾನಗಳ ಹಿಂದೆ ಕೂಡ ನೋಡ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಗಾಂಧೀಜಿ ಆಗಿರ್ಬೋದು, ಬಸವಣ್ಣ ಆಗಿರ್ಬೋದು, ಜ್ಯೋತಿಬಾ ಫುಲೆ ಆಗಿರ್ಬೋದು, ಪ್ರತಿಯೊಬ್ರು ಈ ಸಮಾಜದಲ್ಲಿ ಹುಟ್ಟುಕೊಂಡು ಕೆಳ ಸಮುದಾಯಗಳಿಗೆ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅವ್ರು ಅನೇಕ ಚಾಲೆಂಜ್ಗಳನ್ನ ಅನುಭವಿಸಿದ್ರು. ಏನೋ ಬೇರೆ ಬೇರೆ ಒಂದು ದುಷ್ಟ ಶಕ್ತಿಗಳಂತ ನಾವು ಕರಿತೀವಿ. ಏನೋ ಒಂದು ಒಳ್ಳೇದಕ್ ಮಾಡಕ್ ಹೋಗ್ಬೇಕಾದ್ರೆ ಹಲವಾರು ಚಾಲೆಂಜಸ್ ಅನ್ನ ಫೇಸ್ ಮಾಡ್ಬೇಕಾಗುತ್ತೆ. ಇವಾಗ ಸಾವಿತ್ರಿಬಾಯಿ ಫುಲೆ ಅಂತಿದ್ದಾರೆ, ಅವರು ಈ ದೇಶದಲ್ಲಿ ಹೆಣ್ಮಕ್ಳಿಗೆ ಶಿಕ್ಷಣ ಕೊಟ್ರು. ಶಿಕ್ಷಣ ಕೊಡ್ಬೇಕಾದ್ರೆ ಅವರು ಮನೆಯಿಂದ ಆಚೆ ಶಿಕ್ಷಣ ಕೊಡೋದಕ್ಕೆ ಹೆಣ್ಣು ಮಕ್ಕಳಿಗೆ ಕೊಡ್ಬೇಕಾದ್ರೆ ಆ ಅಮ್ಮನ್ಗೆ ಇದು ಸಗಣಿಯಲ್ಲಿ ಹಾಕ್ತಾ ಇದ್ರಂತೆ. ಏನೋ ಆ ಅಮ್ಮನ ಬಾಡಿ ಮೇಲೆ, ಆ ಅಮ್ಮನ್ಗೆ ಹಾಕೋದು ಮುಖದ ಮೇಲೆ. ಆ ಅಮ್ಮ ಒಂದು ವ್ಯಾನಿಟಿ ಬ್ಯಾಗ್ ಅಲ್ಲಿ ಅಥವಾ ಬ್ಯಾಗ್ ಅಲ್ಲಿ ಇನ್ನೊಂದ್ ಸ್ಯಾರಿ ತಗೊಂಡು ಹೋಗೋಳು. ಹೋಗ್ತಾ ಇರ್ಬೇಕಾದ್ರೆ ಗಲೀಜ್ ಮಾಡ್ಕೊಳ್ಳೋಳು, ಮತ್ತೆ ಮುಗಿಸ್ಕೊಂಡು ಮತ್ತೆ ಸ್ಯಾರಿ ಬದಲಾಯಿಸ್ಕೊಂಡು ಬರೋರು. ಆ ತರ ಚಾಲೆಂಜಸ್ ಅನ್ನ ಫೇಸ್ ಮಾಡಿದ್ದಾರೆ. ಬಸವಣ್ಣ ಆವಾಗ್ಲೇ ಉಟ್ಕೊಂಡು ಸಮಾಜದ ಒಳಿತಿಗಾಗಿ ಕೆಲಸ ಮಾಡ್ಬೇಕಾದ್ರೆ ಎಷ್ಟೋ ಸಲ ಅಟೆಂಪ್ಟ್ಗಳನ್ನ ಅನುಭವಿಸಿದಾರೆ ಅವರು. ಏನೋ ಮರ್ಡರ್ ಅಟೆಂಪ್ಟ್ಗಳನ್ನ ಅನುಭವಿಸಿದ್ದಾರೆ. ಸೊ ಅಂಬೇಡ್ಕರ್ ಕೂಡ ಅಷ್ಟೇ. ಅಂಬೇಡ್ಕರ್ ಇವತ್ತು ಎಲ್ಲಾ ಕಮ್ಯುನಿಟಿಗೂ ಯಾರಾದ್ರೂ ಒಬ್ಬ ವ್ಯಕ್ತಿ ಏನಾದ್ರೂ ಎಲ್ಲಾ ಕಮ್ಯುನಿಟಿಗೂ ಒಳ್ಳೇದ್ ಮಾಡಿದಾರೆ ಅಂತ ಯಾರೋ ಇದಾರೆ ಅಂತಂದ್ರೆ ಅಂಬೇಡ್ಕರ್ ಒಬ್ರೇ. ಆದ್ರೆ ಅಂಬೇಡ್ಕರ್ ಒಬ್ರು ಬರೀ ದಲಿತರಿಗೆ ಕೆಲಸ ಮಾಡಿದ್ರು ಅಂತ ಹೇಳ್ತಾರೆ. ಬರೀ ದಲಿತರು ಮಾತ್ರ ಅಪ್ಲಿಫ್ಟ್ ಆಗಿಲ್ಲಲ್ಲ, ಪ್ರತಿಯೊಂದು ಕಮ್ಯುನಿಟಿ ಅವರು ಅಪ್ಲಿಫ್ಟ್ ಆಗಿದ್ದಾರೆ ತಾನೇ ದೇಶದಲ್ಲಿ. ಆದ್ರೆ ಏನಾಗ್ತಾ ಇದೆ ಅಂತಂದ್ರೆ ದುಷ್ಟ ಮನಸ್ಸುಗಳು ಒಂದು ಕಮ್ಯುನಿಟಿಗೆ ಸೀಮಿತ ಮಾಡ್ತಾರೆ. ಸೊ ಅದು ಎಲ್ಲಾ ಸಮಾಜದಲ್ಲಿ ಇದ್ದಿದ್ದೆ. ಅದನ್ನೆಲ್ಲ ಕೂಡ ಹೋಗ್ಲಾಡಿಸ್ಬೇಕಂತಂದ್ರೆ, ಇವೆಲ್ಲ ಕೂಡ ನಮ್ಮ ದೇಶದಿಂದ ನಾಶ ಆಗಿ ಹೋಗ್ಬೇಕಂತಂದ್ರೆ ಅಲ್ಲಿ ಎಜುಕೇಶನ್ ಪ್ರಬಲವಾದ ಒಂದು ಗೇಮ್ ಅನ್ನ ಪ್ಲೇ ಮಾಡ್ಲೇಬೇಕಾಗುತ್ತೆ. ಹಾಗಾಗಿ ಈಗ ಸಾರ್ ಅವ್ರು ಹೇಳ್ತಾ ಇದ್ರು, ಅಲ್ಲಿ ಕಲ್ಲಂಗಡಿ ಬಸ್ಸುಗಳಲ್ಲಿ ಕಲ್ಲಂಗಡಿ ಮಾರೋದು, ಮುಸ್ಕಿನ್ ಜೋಳ ಮಾಡೋದು ಅಷ್ಟೇ ಅಲ್ಲ ನಿಮ್ ಮಕ್ಕಳ ಜೀವನ, ಅಷ್ಟೇ ಅಲ್ಲ ಭವಿಷ್ಯ. ಅಥವಾ ಬೇರೆ ಯಾವುದೇ ಕಮ್ಯುನಿಟಿಯಲ್ಲಿ ಇರ್ಬೋದು ಮಕ್ಕಳು ಸಣ್ಣ ಸಣ್ಣ ಕೆಲಸ ಮಾಡೋದು, ಲೇಬರ್ ಕೆಲಸ ಅಷ್ಟೇ ಅಲ್ಲ ಜೀವನ. ನಮ್ಮ ದೇಶವನ್ನ ಕಟ್ಟುವಂತ ಜವಾಬ್ದಾರಿ ಮಕ್ಕಳಿಗಿದೆ. ಆ ಮಕ್ಕಳು ಯಾವಾಗ ದೇಶ ಕಟ್ತಾರಂತಂದ್ರೆ, ಕಲ್ಲಂಗಡಿ ಮಾಡಿದ್ರೆ ದೇಶ ಕಟ್ಟಕ್ಕಾಗಲ್ಲ. ಇಂಜಿನಿಯರ್ಸ್ ಆಗ್ಬೇಕು, ಡಾಕ್ಟರ್ಸ್ ಆಗ್ಬೇಕು, ಪೈಲಟ್ಸ್ ಆಗ್ಬೇಕು, ಇನ್ನೂ ಹಲವಾರು ಉನ್ನತ ಹುದ್ದೆಗಳನ್ನ ಪ್ರತಿಯೊಬ್ರು ಕೂಡ ಸಮಾನವಾಗಿ ಹಂಚಿಕೊಂಡು ಡೆವಲಪ್ ಆದಾಗ ಎಲ್ಲಾ ಕಮ್ಯುನಿಟಿಗಳೆಲ್ಲ ಹಾರ್ಮೋನಿ ಬೆಳೆಯುತ್ತೆ, ಎಲ್ಲ ಕಮ್ಯುನಿಟಿಗಳು ಸಮಾನವಾಗಿ ಬೆಳೀತಾರೆ. ಆವಾಗ ತಾನೇ ನಾವು ಎಲ್ಲಾ ಬೇರೆ ದೇಶಗಳು ಕೂಡ ಕಾಂಪೀಟ್ ಮಾಡ್ಲಿಕ್ಕಾಗುತ್ತೆ. ಇಲ್ಲ ಅಂತಂದ್ರೆ ಇದೇ ಕೊಚ್ಚೆಯಲ್ಲಿ ಇರ್ಬೇಕಾಗುತ್ತೆ, ಇದೇ ಒಂದು ಗೊಂದಲದಲ್ಲಿ, ಇದೇ ಒಂದು ಕನ್ಫ್ಯೂಷನ್ ಸ್ಟೇಟ್ ಅಲ್ಲಿ ನಾವು ಬದುಕ್ಬೇಕಾಗುತ್ತೆ. ಬೇರೆ ದೇಶಗಳಿಗೆ ನಾವು ಕಾಂಪೀಟ್ ಮಾಡಕ್ಕಾಗಲ್ಲ. ಈಗ ಎಲ್ಲಾರು ಏನಪ್ಪಾ ಅಂತಂದ್ರೆ, ಇವಾಗ ನನ್ನ ಫ್ರೆಂಡ್ಸ್ ಕೂಡ ಎಷ್ಟೋ ಜನ ಚೈನಾಗ ಹೋಗಿ ಬರ್ತಿದ್ದಾರೆ. ಚೈನಾ 2050ರಲ್ಲಿ ಇದೆ ಅಂತ ಒಬ್ನು ಹೇಳ್ತಾನೆ, 2070ರಲ್ಲಿ ಇದೆ ಅಂತ ಒಬ್ನು ಹೇಳ್ತಾನೆ. ಅಷ್ಟ್ ಹೇಳಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಅಲ್ಲೂ ಅಷ್ಟೊಂದು ಇನ್ಫ್ರಾಸ್ಟ್ರಕ್ಚರ್, ಸ್ಕೂಲ್ಸ್, ಎಜುಕೇಶನ್ ಡೆವಲಪ್ ಆಗಿದೆ. ನಾವ್ಯಾಕಾಗಿಲ್ಲ? ನಮ್ಗೆ ಯಾರು ಅಡ್ಡ ಮಾಡ್ತಿದ್ದಾರೆ? ನಮ್ಗೆ ಯಾರು ಅಡ್ಡ ಮಾಡ್ತಿದಾರ? ನಾವು ಮಾಡ್ಬೋದಲ್ಲ. ಇದಕ್ಕೆಲ್ಲ ಏನ್ ಮಾಡ್ಬೇಕು? ಸರ್ಕಾರಗಳು ಆಲೋಚನೆ ಮಾಡ್ಬೇಕು. ಸರ್ಕಾರಗಳು ಆಲೋಚನೆ ಮಾಡ್ಲಿ ಮಾಡದೆ ಹೋಗ್ಲಿ, ಬಟ್ ಲೋಕಲ್ ಸೋರ್ಸ್ ಅಲ್ಲಿ ಲೋಕಲ್ ಡೊನೇಷನ್ಸ್, ಲೋಕಲ್ ಡೊನೇಟ್ ಮಾಡಿದ ವ್ಯಕ್ತಿಗಳು, ಸಂಘ ಸಂಸ್ಥೆಗಳು ಕೈ ಜೋಡಿಸಿದ್ರೆ 100% ರೀಚ್ ಆಗಲಿಲ್ಲ ಕೂಡ ಅಟ್ಲೀಸ್ಟ್ ಒಂದು 10% ಅನ್ನ ಅಪ್ಲಿಫ್ಟ್ ಮಾಡ್ಬೋದು, ಆ ಜರ್ನಿಯಲ್ಲಿ ನಾವು ಸಾಗ್ಬೋದು ಅಂತ. ಸೊ ಹಾಗಾಗಿ ಸ್ನೇಹಿತರೆ, ಎಲ್ಲರೂ ನಾನು ಹೇಳೋದೇನಪ್ಪಾ ಅಂತಂದ್ರೆ, ಭಾಷೆ ಯಾವ್ದಾದ್ರು ಆಗಿರ್ಲಿ, ರಿಲಿಜನ್ ಯಾವ್ದಾಗ್ಲಿ, ಫಸ್ಟ್ ಮಗು ಎಜುಕೇಶನ್ ಬೇಕ್ರಿ. ಅದು ಕಾನ್ಸ್ಟಿಟ್ಯೂಷನಲ್ ರೈಟ್, ಅದು ಪ್ರತಿಯೊಂದು ಮಗುಗೂ ಎಜುಕೇಶನ್ ಸಿಗ್ಬೇಕು. ಆ ಒಂದು ಉದ್ದೇಶದಿಂದ ಈಗ ಎಜುಕೇಶನ್ ಯಾವ ತರ ಸಿಗ್ಬೇಕು? ಮಗು ಬಂದು ಕೂತ್ಕೊಂಡು ಎದ್ದು ಹೋದ್ರೆ, ಬರೀ ಸೈನ್ ಮಾಡಿದ್ರೆ ಎಜುಕೇಶನ್ ಅಲ್ಲ, ಸಿಗ್ನೇಚರ್ ಅಪ್ಪ ಅಮ್ಮ ಹೆಸರು ಬರೆದ್ರೆ ಎಜುಕೇಶನ್ ಅಲ್ಲ, ಅಥವಾ ಏನೋ ಒಂದ್ ನಾಲ್ಕು ಪ್ಯಾರಾಗ್ರಾಫ್ ಓದ್ಬಿಟ್ರೆ ಎಜುಕೇಶನ್ ಅಲ್ಲ. ಕಾಂಪೀಟ್ ವರ್ಲ್ಡ್ ಅಲ್ಲಿ, ಇವಾಗಿನವರು ಒಂದು ಕಾಂಪೀಟ್ ವರ್ಲ್ಡ್ ಅಲ್ಲಿ ಕಾಂಪೀಟ್ ಮಾಡೋದಕ್ಕೆ ಆ ರೇಂಜ್ಗೆ ನಾವು ಮಕ್ಕಳನ್ನ ಪ್ರಿಪೇರ್ ಮಾಡ್ಬೇಕಾಗುತ್ತೆ. ಒಂದೊಂದು ಮಗು ಕೂಡ ಒಂದೊಂದು ಮಿಸೈಲ್ ತರ ನಾವು ಪ್ರಿಪೇರ್ ಮಾಡ್ಬೇಕು, ಎಜುಕೇಶನ್ ಮಿಸೈಲ್ ತರ ನಾವು ಪ್ರಿಪೇರ್ ಮಾಡ್ಬೇಕಾಗುತ್ತೆ. ಆವಾಗ ನಾವೇನಾಗುತ್ತೆ ಅಂತಂದ್ರೆ, ಪ್ರತಿಯೊಂದು ಇಡೀ ಕಮ್ಯುನಿಟಿ ಅಂತ ನಾವು ತಗೊಳ್ಳೋದು ಬೇಡ, ಇಡೀ ದೇಶ ಓವರ್ ಆಲ್ ಆಗಿ ನಾವು ದೇಶವನ್ನ ಡೆವಲಪ್ ಮಾಡುವಂತ ಒಂದು ನಿಟ್ಟಿಗೆ ನಾವು ರೀಚ್ ಆಗ್ತೀವಿ ಅಂತ ಹೇಳ್ತಾ, ಆಮೇಲೆ ಎಲ್ಲಾ ಸರ್ಕಾರಿ ಶಾಲೆಗಳಿಗೆ ನಾವೆಲ್ಲ ಯಾಕೆ ಇಷ್ಟು ಕಷ್ಟ ಪಡ್ತಾ ಇದೀವಿ ಅಂತಂದ್ರೆ, ನಾವೆಲ್ಲ ಇಡೀ ತಾಲೂಕಲ್ಲಿರೋ ಎಲ್ಲಾ ಶಾಲೆಗಳಿಗೂ ನಾವು ಒಂದೇ ಸರಿ ನಾವು ಏನು ಮಾಡೋಕ್ಕಾಗಲ್ಲ. ಬಟ್ ಅಲ್ಪ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಂಡು ಕನ್ನಡ ಶಾಲೆಗಳಿಗೂ ಒಂದಷ್ಟು ಹೆಲ್ಪ್ ಮಾಡ್ತಾ, ಉರ್ದು ಶಾಲೆಗಳಿಗೂ ಒಂದಷ್ಟು ಹೆಲ್ಪ್ ಮಾಡ್ತಾ ಯಾಕೆ ನಾವು ಎಫರ್ಟ್ ಆಗ್ತಾ ಇದೀವಿ ಅಂತಂದ್ರೆ, ಎಲ್ಲೆಲ್ಲಿ ಮಕ್ಕಳಿಗೆ ಅವಕಾಶಗಳಿಲ್ವೋ ಅಥವಾ ಏನಾದ್ರು ರಿಸೋರ್ಸಸ್ ಕಡಿಮೆ ಇದೆಯೋ ಅಲ್ಲೆಲ್ಲ ನೋಡಿ ನಾವು ಹೆಲ್ಪ್ ಮಾಡ್ತೀವಿ. ಈಗ ಎಲ್ಲಿ ಇಲ್ಲಿ ಡೆಸ್ಕ್ಗಳನ್ನ ನಾವು ನಮ್ಮ ಜಬಿ ಸರ್ ಹೇಳ್ತಾರೆ, ಯಾವಾಗಾದ್ರೂ ನಾವು ಬಂದು ನಾವು ಮೇಲೆ ಕೂತ್ಕೊಳ್ತೀವಿ, ಮಕ್ಕಳು ನೆಲದ ಮೇಲೆ ಕೂತ್ಕೊಳ್ತಾ ಇದ್ರು. ಅದು ಒಂದ್ಸರಿ, ಎರಡ್ ಸರಿ, ಮೂರ್ ಸರಿ ನೋಡಿದ್ವಿ. ಇವಾಗ ಏನೋ ಒಂದು ಡೆಸ್ಕ್ಗಳು ಕೊಟ್ವಿ. ಆಮೇಲೆ ಸಾರ್ ಅವ್ರು ಇನ್ನೊಬ್ರು ಸರ್ ಹೇಳ್ತಾ ಇದ್ರು, ನಮ್ಗೆ ಜುಬೇರ್ ಸರ್ ಅವ್ರಿಗೆ ಡೆಸ್ಕ್ಗಳು ಬೇಕಂತ. ಜುಬೇರ್ ಸರ್ ಅಲ್ಲ, ಇನ್ ಯಾವ ಶಾಲೆ ಆದ್ರೂ ಕೂಡ ನಮ್ಗೆ ನಿಜವಾಗ್ಲೂ ನೀಡಿ ಇದೆ ಅಂತ ರಿಕ್ವೆಸ್ಟ್ ಕೊಟ್ಟರೆ ಡೆಫಿನೆಟ್ ಆಗಿ ಹಂತ ಹಂತವಾಗಿ ನಾವು ಮಾಡ್ತೀವಿ. ಈಗ ನಾವು ಎಲ್ಲೋ ಒಂದ್ ಹತ್ರ ಎಲ್ಲೋ ಟೀ ಕುಡಿತಾ ಇರ್ಬೇಕಾದ್ರೆ, ಎಲ್ಲೋ ಕಾರಲ್ಲಿ ಹೋಗ್ತಾ ಇದ್ರೆ, ಬಸ್ಸಲ್ಲಿ ಹೋಗ್ತಾ ಇದ್ರೆ, ಸರ್ ನಮ್ ಶಾಲೆನೇನು ನೋಡೇ ಇಲ್ವಲ್ಲ ಸರ್ ಅಂತ ಅಂದ್ರೆ, ಹಂಗ್ ಕೇಳಿದ್ರೆ ಕೊಡಕ್ಕಾಗಲ್ಲ. ನಿಮ್ ಶಾಲೆ ವಸ್ತು ಪರಿಸ್ಥಿತಿ ಏನಿದೆ ಪ್ರೂಫ್ ತಗೊಂಡ್ ಬನ್ನಿ, ರಿಕ್ವೆಸ್ಟ್ ತಗೊಂಡ್ ಬನ್ನಿ, ಏನಿಲ್ಲ ಇನ್ಫ್ರಾಸ್ಟ್ರಕ್ಚರ್ ಅದ್ ಹೇಳಿ. ಆ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಕೊಡೋದಕ್ಕೆ ನಮ್ ಕೈಲಿ ಏನ್ ಸಾಧ್ಯ ಆಗುತ್ತೋ ನಾವು ಕೊಡ್ತೀವಿ. ಸುಮ್ನೆ ಮಾತಿಗೆ ಕೇಳಿದ್ರೆ ಕೊಡ್ಲಿಕ್ಕೆ ಆಗೋದಿಲ್ಲ. ಸೊ ಇದರಿಂದ ಏನಪ್ಪಾ ಅಂತಂದ್ರೆ, ಟೀಚರ್ಸ್ ಅಲ್ಲೂ ಕೂಡ ಶ್ರದ್ಧೆ ಬೇಕು. ಇವಾಗ ಫೈಜುಲ್ಲಾ ಸರ್ ಬರ್ತಾರ, ಜುಬೇರ್ ಸರ್ ಬರ್ತಾರ, ಚೆನ್ನಪ್ಪ ಸರ್ ಬರ್ತಾರ, ಓಬುಲ್ ರೆಡ್ಡಿ ಸರ್ ಬರ್ತಾರ, ಅವರ ಒಂದು ಶ್ರದ್ಧೆ ಮೇಲೆ ನಾವು ಕೆಲಸ ಮಾಡ್ಲಿಕ್ಕಾಗುತ್ತೆ ಸರ್. ಇವಾಗ ನೀವೇ ಏನ್ ಹೇಳಿದ್ರೆ, ಡಾಕ್ಟರ್ ಹತ್ರ ಹೋದಾಗ ನಮ್ಗೆ ಏನ್ ಕಷ್ಟ ಇರುತ್ತೆ, ನಮ್ಗೆ ಏನ್ ನೋವು ಇರುತ್ತೆ, ನಾವ್ ಹೇಳಿದ್ರೇನೆ ಡಾಕ್ಟರ್ ಟ್ರೀಟ್ಮೆಂಟ್ ಮಾಡ್ಲಿಕ್ಕಾಗುತ್ತೆ. ಅಥವಾ ಹಸಿವಾದಾಗ ತಂದೆ ತಾಯಿ ಕೇಳಿದ್ರೇನೆ ಕೊಡ್ಲಿಕ್ಕಾಗುತ್ತೆ. ಅದೇ ತರ ಈಗ ಲೋಕಲ್ ಡೋನರ್ಸ್ ಆಗಿರ್ಬೋದು, ಯಾರೋ ಒಬ್ರು ಕೊಡ್ತಾ ಇದಾರೆ ಅಂತಂದ್ರೆ, ಇವಾಗ ಅವ್ರ ಹತ್ರ ಹೋಗ್ಬಿಟ್ಟು ನಮ್ಮ ಶಾಲೆಗೆ ಅಟ್ಲೀಸ್ಟ್ ಒಂದು 1% ಆದ್ರೂ ನೀವು ಹೆಲ್ಪ್ ಮಾಡಿ ಅಂತ ಕೇಳಿದ್ರೆ ಡೆಫಿನೆಟ್ ಆಗಿ ಕೊಡ್ತಾರೆ. ನಾವೇ ಅಲ್ಲ, ಯಾರಾದ್ರೂ ಕೊಡ್ತಾರೆ. ಈಗ ಜಬಿ ಸರ್ ಇದ್ಕೊಂಡು ಇವಾಗ ಸರ್ ನಮ್ಮ ಈ ಶಾಲೆಗೆ ಮಕ್ಕಳನ್ನ ಪ್ರಮೋಟ್ ಮಾಡಿ ಅಂತ ಕೇಳಿದ್ರು. ಈಗ ಅವ್ರೇನ್ ತಗೊಂಡ್ ಪಾಸಿಟಿವ್ ತಗೊಂಡ್ರು, ಆಯ್ತಪ್ಪ ನಮ್ಮ ಅಣ್ಣನ ಮಕ್ಕಳು ಕೂಡ ಇಲ್ಲೇ ಓದ್ತಿದ್ರೆ ಇನ್ನೂ ಸಾಧ್ಯವಾದಷ್ಟು ನಾವು ಸೇರಿಸ್ತೀವಿ ಅಂತ. ನೀವು ಕೇಳಿದ್ದಕ್ಕೆ ತಾನೇ ಅವ್ರು ಹೇಳಿದ್ದು, ಇಲ್ಲಾಂದ್ರೆ ನೀವು ಹಂಗೆ ಇದ್ಬಿಡ್ತಾ ಇದ್ರಿ. ಅದೇ ತರ ಇವಾಗ ಮೊನ್ನೆ ರಾಧಾ ಸರ್ ಇದ್ರು, ಅದು ಯಾವ ಮೊಹಲ್ಲ ಸರ್ ಅದು? ದರ್ಗಾ ಮೊಹಲ್ಲದಲ್ಲಿ ಮಕ್ಕಳನ್ನ ಸ್ವಲ್ಪ ಪ್ರಮೋಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋಣ ಸರ್ ಅಂತ. ಆ ತರ ಇಂಟ್ರೆಸ್ಟ್ ತೋರಿಸೋ ಡೆಫಿನೆಟ್ ಆಗಿ ಇವತ್ತೆಲ್ಲ ನಾಳೆ ಪ್ರಯತ್ನ ಕೈ ಹಾಕೇ ಹಾಕ್ತಿವಿ, ಅದು ಜಾಯಿನ್ ಆಗೇ ಆಗ್ತಾರೆ ಸರ್. ಹಾಗಾಗಿ ನಾನು ಹೇಳೋದಂದ್ರೆ ಪೇರೆಂಟ್ಸ್ ಕೂಡ ಅಷ್ಟೇ ಹೇಳ್ತೀನಿ, ನಿಮ್ಮ ಮಕ್ಕಳನ್ನ ಫಸ್ಟ್ ಒಂದು ಅಟ್ಲೀಸ್ಟ್ ಒಂದು ಡಿಗ್ರಿವರೆಗೂ ಆದ್ರೂ ನೀವು ಮಿಸ್ ಆಗದ್ರೆ ಎಜುಕೇಶನ್ ಕೊಡ್ಬೇಕು. ಮಕ್ಕಳನ್ನ ಮೈನರ್ ಏಜ್ ಅಲ್ಲೇ ಅವರನ್ನ ಜಾಬ್ ಕಳಿಸ್ಬಾರ್ದು. ಎಜುಕೇಶನ್ ಪಡ್ಕೊಂಡ್ರೆ ಮೈನರ್ ಏಜ್ ಅಲ್ಲಿ ಏನ್ ಜಾಬ್ ಅಲ್ಲಿ ಸ್ಟೇಬಲ್ ಆಗ್ಬಿಡ್ತಾರೋ, ಎಜುಕೇಶನ್ ಕೊಟ್ಮೇಲೆ ಅದಕ್ಕಿಂತ ಉನ್ನತ ಉತ್ತಮವಾದ ಸ್ಥಾನಕ್ಕೆ ಹೋಗ್ತಾರೆ. ಇಲ್ಲೇ ಸ್ಟಾಗ್ನೆಟ್ ಆಗೋದು ಬೇಡ ಅಂತ ನನ್ನ ಪೇರೆಂಟ್ಸ್ಗೆಲ್ಲ ವಿನಂತಿ ಮಾಡ್ಕೊಂಡು, ಏನು ಇವಾಗ ಡೆಸ್ಕ್ ಕೊಡೋದಕ್ಕೆಲ್ಲ ಇವತ್ತೆಲ್ಲ ಸೇರಿದಿರಿ. ಈ ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳಿಗೆ, ಅದು ಯಾವ್ದಾದ್ರು ಭಾಷೆಯ ಶಾಲೆ ಆಗಿರ್ಲಿ, ಸೇವೆ ಮಾಡುವಂತ ಒಂದು ಶಕ್ತಿ, ಮನೋಭಾವ ದೇವ್ರು ನಮಗ್ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಸದಾ ಚಿರಋಣಿ ಆಗಿರ್ತೀನಿ. ನಿಮ್ಮೆಲ್ಲ ಸಹಕಾರದಿಂದ ಇಷ್ಟೆಲ್ಲ ಮಾಡ್ಲಿಕ್ಕಾಗುತ್ತೆ. ನಮ್ಮ ಕೌನ್ಸಿಲರ್ ಸಾಹೇಬರುಗಳು ಮತ್ತೆ ನಮ್ಮ ಎಲ್ಲ ರಾಜಕೀಯ ಮುಖಂಡರುಗಳಾಗಿರ್ಬೋದು, ನಮ್ಮ ಶಿಕ್ಷಕ ಬಳಗದವರು ಆಗಿರ್ಬೋದು, ನಮ್ಮ SDMC ಇದಾಗಿರ್ಬೋದು, ಟೀಮ್ ಆಗಿರ್ಬೋದು, ಪೇರೆಂಟ್ಸ್ ಆಗಿರ್ಬೋದು, ಮತ್ತೆ ಮೀಡಿಯಾ ಮಿತ್ರರಾಗಿರ್ಬೋದು, ಮತ್ತೆ ತಾಲೂಕಿನ ಶಿಕ್ಷಕರ ಸಂಘಗಳಾಗಿರ್ಬೋದು, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ನಮ್ಗೆ ಸಹಕಾರವನ್ನು ಕೊಡ್ತಾ ಇರೋದ್ರಿಂದ ಒಬ್ಬ ವ್ಯಕ್ತಿ ಇಷ್ಟೆಲ್ಲ ಕೆಲಸ ಮಾಡ್ಲಿಕ್ಕಾಗುತ್ತೆ. ಯಾವ ಸಹಕಾರ ಇಲ್ಲ ಅಂತಂದ್ರೆ ಅವರು ಗಂಟು ಮೂಟೆ ಕಟ್ಕೊಂಡು ವಾಪಸ್ ಹೋಗ್ಬೇಕಾಗುತ್ತೆ. ಬೇರೆ ಯಾವ್ದಾದ್ರು ತಾಲೂಕು, ಬೇರೆ ಯಾವ ಜಿಲ್ಲೆ ನೋಡ್ಕೊಳ್ತಾರೆ, ಹೌದಲ್ಲ ಸರ್? ಸೊ ಹಾಗಾಗಿ ನಿಮ್ಮ ಎಲ್ಲ ಸಹಕಾರ ಹೀಗೆ ಇರ್ಲಿ, ಪ್ರೀತಿ ಹೀಗೆ ಇರ್ಲಿ. ನಮ್ಮ ಶಕ್ತಿಗೂ ಮೀರಿ ನಾವು ಕೆಲಸ ಮಾಡ್ತೀವಿ. ನಾವಿಲ್ಲಿ ಯಾರೋ ಒಂದು ಸಪೋರ್ಟ್ ಮಾಡೋ, ನಮ್ಮ ಮಕ್ಕಳಿಗೆ ಯಾರೋ ಇನ್ನೇನೋ ಸಪೋರ್ಟ್ ಮಾಡ್ತಾರೆ ಅನ್ನೋ ಒಂದು ಗಾದೆ ಇದೆ. ಸೊ ಆ ರೀತಿಯಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಒಟ್ನಲ್ಲಿ ಇರೋವರೆಗೂ ಒಳ್ಳೇದ್ ಕೆಲಸ ಮಾಡೋಣ ಅಂತ ಹೇಳ್ತಾ ಈ ಒಂದ್ ಎರಡು ಮಾತನ್ನ ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲ ಗಣ್ಯಾತಿ ಗಣ್ಯರಿಗೆ ವಂದಿಸಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.